ಹಾಯ್ ನಮಸ್ತೆ, welcome back to Manasa Suman kitchen. ಇವತ್ತು ನಾವು ಮಾಡ್ತಿರುವಂಥದ್ದು ಮಿಲ್ಕ್ ಪೇಡ, ಹಾಲು ಪೌಡರ್ನ ಉಪಯೋಗಿಸಿ ಮಾಡುವಂಥದ್ದು, ಬಾಯಲ್ಲಿಟ್ಟರೆ ಕರಗುವಂತಹ ಮಿಲ್ಕ್ ಪೇಡ. ಇದಕ್ಕೆ ನಾವು ಮಾಡೋದಕ್ಕೆ ಒಂದು ನಾನ್ ಸ್ಟಿಕ್ ಫ್ರೈ ಪ್ಯಾನ್ನ ತೊಗೊಂಡಿದ್ದೀನಿ, ಅಥವಾ ಕಡಾಯಿ ಯಾವುದಾದ್ರೂ ತೊಗೊಳ್ಳಿ, ತಳ ಹಿಡಿದೇ ಇದ್ದರೆ ಸಾಕು. ಅದಕ್ಕೆ 1 ಸ್ಪೂನಷ್ಟು ನಾವು ತುಪ್ಪನ ಹಾಕಿದ್ದೀವಿ. ತುಪ್ಪ ಬಿಸಿಯಾದ ನಂತರ ಅದಕ್ಕೆ ಹಾಫ್ ಗ್ಲಾಸಷ್ಟು ಹಾಲನ್ನು ಹಾಕಿದ್ದೀವಿ. ಹಾಲು ಸ್ವಲ್ಪ ಬಿಸಿ ಆಗೋದಕ್ಕೆ ಬಿಡಿ. ಅದಾದ ನಂತರ ಹಾಫ್ ಗ್ಲಾಸಷ್ಟು ಅದಕ್ಕೆ ನಾವು ಸ್ವಲ್ಪ ಸಕ್ಕರೆನ ಪುಡಿ ಮಾಡಾಗಿ ಏಲಕ್ಕಿನೂ ಹಾಕಿ ಪುಡಿ ಮಾಡಿರುವಂತಹ ಸಕ್ಕರೆನೂ ಅಷ್ಟೇ ಹಾಫ್ ಗ್ಲಾಸಷ್ಟು ಹಾಕಿ. ಸಕ್ಕರೆ ಅವಶ್ಯಕತೆ ಜಾಸ್ತಿ ಇರಲ್ಲ, ಯಾಕೆ ಅಂತ ಹೇಳಿದ್ರೆ ಅದು ಮಿಲ್ಕ್ ಪೌಡರ್ಲೇ ಸ್ವೀಟ್ ಕಂಟೆಂಟ್ ಇರೋದ್ರಿಂದ ಸಕ್ಕರೆಯನ್ನು ನೋಡಿ ಹಾಕಿ. ಅದಾದ ನಂತರ ಅದು ಸಕ್ಕರೆ ಕರಗಲಿ, ಅದನ್ನು ಒಂದು ಸ್ಪ್ಯಾಚುಲದಿಂದ ನೀಟಾಗಿ ಸಕ್ಕರೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೀಟಾಗಿ ಸಕ್ಕರೆ ಎಲ್ಲ ಹಾಲು ಜೊತೆ ಮಿಕ್ಸ್ ಆಗಲಿ. ಅದಾದ ನಂತರ ಅದಕ್ಕೆ ನಾವು 1 ಬೌಲಷ್ಟು ನಾವು ಮಿಲ್ಕ್ ಪೌಡರ್ನ ತಗೊಳ್ಳೋಣ. ಮಿಲ್ಕ್ ಪೌಡರ್ನ ತಗೊಂಡ ನಂತರ ಅದಕ್ಕೆ ಯಾವಾಗಲೂ ಫ್ಲೇಮ್ ಸ್ವಲ್ಪ ಕಮ್ಮಿನೇ ಇರಬೇಕು, ಯಾಕಂದರೆ ಸೀದೋದ ಥರ ಆದರೆ ಮಿಲ್ಕ್ ಪೌಡರ್, ಮಿಲ್ಕ್ ಬರ್ಫಿ ಮಿಲ್ಕು ಪೇಡ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಅದಕ್ಕೆ ನಾವು 1 ಬೌಲಷ್ಟು ನಾವು ಮಿಲ್ಕ್ ಪೌಡರ್ನ ಹಾಕ್ಕೊತಿದ್ದೀವಿ. ಹಾಕ್ಬಿಟ್ಟು ಕೈ ಆಡಿಸ್ತಾನೆ ಇರಬೇಕು, ಯಾವುದೇ ಕಾರಣಕ್ಕೂ ಅದು ತಳ ಸೀಯೋದಕ್ಕೆ ಬಿಡಬಾರ್ದು. ಫ್ಲೇಮ್ ಯಾವಾಗಲೂ ಕಮ್ಮಿನೇ ಇಟ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಮಾಡ್ತಾ ಮಾಡ್ತಾ ಗಟ್ಟಿಯಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ಫಸ್ಟು ನೀಟಾಗಿ ಗಂಟಿಲ್ಲದೆ ಇರೋ ಥರ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ನೀಟಾಗಿ ಎಲ್ಲ ಮಿಕ್ಸ್ ಆಗ್ತಾಯಿದೆ. ಮಿಕ್ಸ್ ಆಗ್ತಾ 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 ಅದು ಸಹ ಗಟ್ಟಿ ಹಾಕೋದಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಈ ಮಿಲ್ಕ್ ಪೇಡನ ಇನ್ಸ್ಟೆಂಟಾಗಿ ಮನೇಲಿ ಮಕ್ಕಳು ಕೇಳಿದ ತಕ್ಷಣ ಮಿಲ್ಕ್ ಪೌಡರ್ ಇದ್ದರೆ ಸಾಕು, ದಿಢೀರಾಗಿ ಮಾಡ್ಬೋದು. ಹಾಗೆ ಬಾಯಲ್ಲಿಟ್ಟರೆ ಕರಗುವಂತಹ ಮಿಲ್ಕ್ ಪೇಡ ಇದು. ಇದನ್ನು ಯಾರಾದರೂ ಆಗಲಿ ಈಸಿಯಾಗಿ ಸುಲಭವಾಗಿ ಮನೆಯಲ್ಲೇ 5 ಇಂಗ್ರೀಡಿಯೆಂಟ್ಸ್ ಅಂದರೆ ಸ್ವಲ್ಪ ಇಂಗ್ರೀಡಿಯೆಂಟ್ಸಲ್ಲೇ ನಾವು ಮಾಡ್ಬೋದು. 5 ಮಿನಿಟ್ಸಲ್ಲಿ ಮಾಡಿ ಮುಗಿಸ್ಬೋದು. ತುಂಬ ಈಸಿ ಇದೆ. ನೀವು ಮನೇಲಿ ಎಲ್ಲರೂ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಹೆಚ್ಚು ಕಮೆಂಟ್ನ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಈಗ ನೋಡಿ, ಸ್ವಲ್ಪ ಸ್ವಲ್ಪನೇ ತಳ ಬಿಡ್ತಾ ಇದೆ, ಹಾಗೆ ಗಟ್ಟಿನೂ ಆಗ್ತಾಯಿದೆ. ಇದನ್ನು ಹೀಗೆ ಯಾವಾಗಲೂ ಕೈಯಾಡಿಸ್ತಾನೆ ಇರಬೇಕು. ಈಗ ನೋಡಿ, ಗಟ್ಟಿ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಈ ಮಿಲ್ಕ್ ಪೇಡ ಅಂತೂ ಈಸಿಯಾಗಿ ಮಾಡ್ಬೋದು, ತುಂಬ ಚೆನ್ನಾಗೂ ಇರುತ್ತೆ ತಿನ್ನೋದಕ್ಕೆ. ಹಾಗೆ ಒಂದು ವಾರದ ತನಕ ನೀವು ಸ್ಟೋರ್ ಮಾಡಿ ಸಹ ಇಟ್ಕೋಬೋದು ಈ ಮಿಲ್ಕ್ ಪೇಡನ. ಈಗ ನೋಡಿ, ಆಲ್ಮೋಸ್ಟ್ ಆಗೋದಕ್ಕೆ ಬಂದಿದೆ. ಕೈ ಆಡಿಸ್ತಾ ಇರಬೇಕು. ನೋಡಿ, ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ಹಾಗೆ ಗಟ್ಟಿನೂ ಸಹ ಆಗಿದೆ. ಈಗ ಇನ್ನೇನು ಆಗೋದಕ್ಕೆ ಬಂತು. ಇದನ್ನು ಸ್ವಲ್ಪ ಅಗಲವಾಗಿ ಹರಡ್ಕೊಂಡು ನಾವು ಫ್ಲೇಮ್ನ ಆಫ್ ಮಾಡಿಟ್ಕೊಂಡ್ರೆ ಆಯಿತು. ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಪೇಡನ ಮಾಡೋಣ. ಈಗ ನೋಡಿ, ಪೇಡ ಆಗೋದಕ್ಕೆ ಬಂದಿದೆ. ಈಗ ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ಅದನ್ನು ಅಗಲವಾಗಿ ಹರಡೋಣ.
ಹಾಗೆ ಬೇಕಾದರೆ ಕೈಯಲ್ಲಿ ಹಿಡಿದು ನೋಡಿ, ಉಂಡೆ ಥರ ಕಟ್ಟೋದಕ್ಕೆ ಬರುತ್ತೆ. ಅದು ಬಿಸಿ ಇರೋದ್ರಿಂದ ಅದನ್ನು ಅಷ್ಟು ಮುಟ್ಟೋಕ್ಕಾಗಲಿಲ್ಲ, ಸ್ವಲ್ಪನೇ ಟೆಸ್ಟ್ ಮಾಡಿದೆ, ಆಗಿದೆ. ಈಗ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಅದು ಆರೋದಕ್ಕೆ ಬಿಟ್ಟರೆ ಪೇಡನ ಈಸಿಯಾಗಿ ಕಟ್ಬೋದು. ನೋಡಿ, ಈಗ ಪೇಡ ಆಗೋದಕ್ಕೆ ಬಂತು. ಈಗ ನೋಡಿ, ಪೂರ್ತಿ ಆರಿದೆ, ಗಟ್ಟಿನೂ ಆಗಿದೆ. ಈಗ ನೀಟಾಗಿ ಕೈಯಲ್ಲಿ ತುಪ್ಪ ಏನಾದರೂ ಎಣ್ಣೆ ಹಚ್ಕೊಂಡು ನೀವು ಅದನ್ನು ಉಂಡೆಗಳ ಥರ ಮಾಡಿ ಕಟ್ಟಿದ್ರೆ ರೆಡಿ. ಈಸಿ ಆದಂತಹ ಮಿಲ್ಕ್ ಪೇಡನ ನೀವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಳಿ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ರುಚಿಯಾದಂತಹ ಮಿಲ್ಕ್ ಪೇಡ ರೆಡಿಯಾಗಿದೆ. ಬಾಯಲ್ಲಿಟ್ರೆ ಕರ್ಗೋಗುತ್ತೆ. ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಿ ತಿಂತಿದ್ರೆ ಇನ್ನೂ ಬೇಕು ಅನಿಸುತ್ತೆ. ಮಕ್ಕಳಿಗಂತೂ ಕೊಟ್ಟರೆ ತುಂಬ ಕಲರ್ಫುಲ್ಲಾಗೂ ಸಹ ಕಾಣುತ್ತೆ, ಮಕ್ಕಳಿಗೂ ತುಂಬ ಇಷ್ಟನೂ ಆಗುತ್ತೆ, ಹೆಲ್ತಿಗೂ ತುಂಬ ಒಳ್ಳೆಯದು. ಈ ಥರ ನೀವು ಮನೇಲಿ ಟ್ರೈ ಮಾಡಿ. ಈಗ ನೋಡಿ, ರುಚಿಯಾದಂತಹ ಮಿಲ್ಕ್ ಪೇಡ ನಾನು ತೋರಿಸ್ತಿದ್ದೀನಿ, ಒಂದು 2-3 ತೋರಿಸ್ತಿದ್ದೀನಿ ಮಾಡೋದನ್ನು. ನೋಡಿ, ರೆಡಿಯಾದಂತಹ ಮಿಲ್ಕ್ ಪೇಡ ಈಗ ಒಂದು ಸರ್ವಿಂಗ್ ಪ್ಲೇಟ್ಗೆ ಹಾಕಿದ್ರೆ ಮಿಲ್ಕ್ ಪೇಡ ರೆಡಿ ಆಯಿತು. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ, ನೋಡಿದ್ರೇ ತಿನ್ನಬೇಕು ಅನ್ನಿಸ್ತಿದೆ. ಹಾಗೆ ನಾನು ಟೇಸ್ಟ್ ಮಾಡಿದೆ, ತುಂಬ ತುಂಬ ಸೂಪರಾಗಿ ಬಂದಿತ್ತು. ಸಕ್ಕರೆನ ನೀವು ಸ್ವಲ್ಪ ನೋಡಿ ಕಮ್ಮಿ ಹಾಕ್ಕೊಳ್ಳಿ, ಯಾಕಂದರೆ ಜಾಸ್ತಿ ಸ್ವೀಟ್ ಆದರೆ ತಿನ್ನೋದಕ್ಕಾಗಲ್ಲ. ನೀವು ನೋಡಿ ಹಾಫ್ ಕಪ್ಗಿಂತ ಸ್ವಲ್ಪ ಕಮ್ಮಿ ಇದ್ರೂ ನಡೆಯುತ್ತೆ. ಈಗ ನೋಡಿ, ರುಚಿಕರವಾದಂಥ ಮಿಲ್ಕ್ ಪೇಡ ಮಾಡಿ ಮನೆಯವ್ರ ಜೊತೆ ಸವೀರಿ. Thank you.